Kannada ಕಿರುತೆರೆಯಲ್ಲಿ ಪ್ರೀತಿಸಿ ಮದುವೆಯಾದ ಕೆಲವಷ್ಟು ನಟ ನಟಿಯರನ್ನು ನೀವಿವಾಗ ನೋಡ್ಬೋದು. ಮೊದಲನೇದಾಗಿ ಹರಹರ ಮಹಾದೇವ್ ಮತ್ತು ಬಿಗ್ ಬಾಸ್ ಖ್ಯಾತಿಯ ವಿನಯ್ ಗೌಡ ಹಾಗೂ ಅಕ್ಷತಾ ಗೌಡ ದಂಪತಿಗಳು ಜೊತೆಗಿರುವಂಥ ಫೋಟೋ ಆಗಿದೆ. ಇದು ಗೌರಿಪುರದ ಗಯ್ಯಾಳಿಗಳು ಖ್ಯಾತಿಯ ನವ್ಯ ನಾರಾಯಣ್ ಹಾಗೂ ಅವರ ಹಸ್ಬೆಂಡ್ ಚಂದನ್ ಗೌಡ. ಕೆಜಿಎಫ್ ಹಾಗೂ ದುರ್ಗಾ ಧಾರಾವಾಹಿ ಖ್ಯಾತಿಯ ಅರ್ಚನಾ ಜೋಯಿಸ್ ಹಾಗೂ ಅವರ ಹಸ್ಬೆಂಡ್ ಶ್ರೇಯಸ್ ಉಡುಪ. ನನ್ನರಸಿ ರಾಧೆ ಖ್ಯಾತಿಯ ಕೌಸ್ತುಭ ಮಣಿ ಹಾಗೂ ಅವರ ಹಸ್ಬೆಂಡ್ ಸಿದ್ಧಾಂತ್ ಸತೀಶ್. ನಾನಿನ್ನ ಬಿಡಲಾರೆ ಹಾಗೂ ಮರಳಿ ಮನಸ್ಸಾಗಿದೆ ಖ್ಯಾತಿಯ ದೀಪಕ್ ಮಹದೇವ್ ಹಾಗೂ ಅವರ ಪತ್ನಿ ಚಂದನಾ ಮಹಾಲಿಂಗಯ್ಯ. ಇದು ಸಹನಾ ಶೆಟ್ಟಿ ಮತ್ತು ಪ್ರತಾಪ್ ಶೆಟ್ಟಿ ದಂಪತಿಗಳ ಫೋಟೋ ಆಗಿದೆ. ಲಕ್ಷ್ಮೀ ಬಾರಮ್ಮ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಚಂದನ್ ಗೌಡ ಹಾಗೂ ಕವಿತಾ ಗೌಡ ದಂಪತಿಗಳು. ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಹಾಗೂ ಅಂತರ್ಪಟ ಖ್ಯಾತಿಯ ನೇಹಾ ಗೌಡ ಮತ್ತು ಚಂದನ್ ಗೌಡ ದಂಪತಿಗಳು. ಭಾಗ್ಯಲಕ್ಷ್ಮಿ ಹಾಗೂ ಎರಡನೇ ಸಲದ ನಟಿಯಾಗಿರುವಂತಹ ಸೋನು ಗೌಡ ಹಾಗೂ ತಾಂಡವ್ ಸೂರ್ಯವಂಶಿ ದಂಪತಿಗಳು. ಸತ್ಯ ಹಾಗೂ ಕಿನ್ನರಿ ಖ್ಯಾತಿಯ ಸಾಗರ್ ಹಾಗೂ ಸಿರಿ ದಂಪತಿಗಳು ಹಾಗೂ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಶೋಭರಾಜ್ ಹಾಗೂ ದೀಪಿಕಾ ದಂಪತಿಗಳು. ಒನ್ ಶ್ರೀರಸ್ತು ಶುಭಮಸ್ತು ಮತ್ತು ಅಮೃತಧಾರೆ ಖ್ಯಾತಿಯ ಶಶಿ ಹೆಗ್ಡೆ ಹಾಗೂ ಲಾವಣ್ಯ ದಂಪತಿಗಳು. ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿಯ ಐಶ್ವರ್ಯ ಹಾಗೂ ಮುದ್ದು ಮನಸೆ ಚಿತ್ರದ ನಾಯಕ ಅರು ಗೌಡ ದಂಪತಿಗಳು. ಲಕ್ಷಣ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಜಗನ್ ಹಾಗೂ ರಕ್ಷಿತಾ ದಂಪತಿಗಳು. ಈ ಸ್ಮಾರ್ಟ್ ಜೋಡಿ ಖ್ಯಾತಿಯ ಸ್ವಪ್ನ ಹಾಗೂ ಅಶ್ವಿನ್ ದಂಪತಿಗಳು. ಕಾಮಿಡಿ ಕಿಲಾಡಿಗಳು ಹಾಗೂ ಜೋಡಿ ನಂಬರ್ 1 ಖ್ಯಾತಿಯ ಸಂಜು ಬಸಯ್ಯ ಹಾಗೂ ಪಲ್ಲವಿ ಬಳ್ಳಾರಿ ದಂಪತಿಗಳು. ಪಾಪ ಪಾಂಡು ಹಾಗೂ ಗಿಣಿರಾಮ ಖ್ಯಾತಿಯ ನಯನ ಹಾಗೂ ಸುಹಾಸ್ ದಂಪತಿಗಳು. ಕಮಲಿ ಖ್ಯಾತಿಯ ಗ್ಯಾಬ್ರಿಯಾಲ ಹಾಗೂ ಸುಹಾಸ್ ದಂಪತಿಗಳು. ಶ್ರೀರಸ್ತು ಶುಭಮಸ್ತು ಖ್ಯಾತಿಯ ದೀಪಾ ಕಟ್ಟೆ ಹಾಗೂ ರಕ್ಷಿತ್ ದಂಪತಿಗಳು. ಕೃಷ್ಣ ರುಕ್ಮಿಣಿ ಖ್ಯಾತಿಯ ಡಾರ್ಲಿಂಗ್ ಕೃಷ್ಣ ಹಾಗೂ ಮಿಲನಾ ದಂಪತಿಗಳು. ಶ್ರೀಮತಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಖ್ಯಾತಿಯ ಅಪೇಕ್ಷಾ ಹಾಗೂ ಪವನ್ ಒಡೆಯರ್ ದಂಪತಿಗಳು. ಮಹಾಕಾಳಿ ಮತ್ತು ಬಿಗ್ ಬಾಸ್ ಖ್ಯಾತಿಯ ಅರ್ಜುನ್ ರಮೇಶ್ ಅವರ ದಂಪತಿಗಳು. ಗೀತಾ ಧಾರಾವಾಹಿ ಖ್ಯಾತಿಯ ಧನುಷ್ ಗೌಡ ಮತ್ತು ಸಂಜನಾ ಗೌಡ ದಂಪತಿಗಳು. ಬಿಗ್ ಬಾಸ್ ಖ್ಯಾತಿಯ ದಿವ್ಯ ಉರುಡುಗ ಮತ್ತು ಅರವಿಂದ್ ಕೆಪಿ ದಂಪತಿಗಳು. ರಾಜಾರಾಣಿ ಖ್ಯಾತಿಯ ರಾಜೀವ್ ಮತ್ತು ರೇಷ್ಮಾ ದಂಪತಿಗಳು. ರಾಧಾ ಕಲ್ಯಾಣ ಖ್ಯಾತಿಯ ರಾಧಿಕಾ ರಾವ್ ಮತ್ತು ಆಕರ್ಷ್ ದಂಪತಿಗಳು. ಇದು ಪ್ರಿಯಾಂಕಾ ಚಿಂಚೋಳಿ ಮತ್ತು ರಾಕೇಶ್ ದಂಪತಿಗಳು.
ಮೀರಾ ಮಾಧವ ಖ್ಯಾತಿಯ ಕಾವ್ಯ ಗೌಡ ಹಾಗೂ ಸೋಮಶೇಖರ್ ದಂಪತಿಗಳು. ತ್ರಿನಯನಿ ಧಾರಾವಾಹಿ ಖ್ಯಾತಿಯ ಚಂದು ಗೌಡ ಮತ್ತು ಶಾಲಿನಿ ದಂಪತಿಗಳು. ರಾಜಾರಾಣಿ ಖ್ಯಾತಿಯ ರಜತ್ ಹಾಗೂ ಅಕ್ಷತಾ ದಂಪತಿಗಳು. ಭಾಗ್ಯಲಕ್ಷ್ಮಿ ಖ್ಯಾತಿಯ ಗೌತಮಿ ಹಾಗೂ ಜಾರ್ಜ್ ದಂಪತಿಗಳು. ರಾಧಾರಮಣ ಖ್ಯಾತಿಯ ಶ್ವೇತಾ ಹಾಗೂ ಪ್ರದೀಪ್ ದಂಪತಿಗಳು. ನನ್ನರಸಿ ರಾಧೆ ಖ್ಯಾತಿಯ ತೇಜಸ್ವಿನಿ ಹಾಗೂ ಪನಿ ವರ್ಮಾ ದಂಪತಿಗಳು. ನಾಗಿಣಿ ಖ್ಯಾತಿಯ ದೀಪಿಕಾ ದಾಸ್ ಹಾಗೂ ದೀಪಕ್ ದಂಪತಿಗಳು. ಕಾವೇರಿ ಕನ್ನಡ ಮೀಡಿಯಂ ಖ್ಯಾತಿಯ ರಕ್ಷಿತ್ ಅರಸ್ ಹಾಗೂ ಮನೋರಂಜಿತ ದಂಪತಿಗಳು. ಅಗ್ನಿಸಾಕ್ಷಿ ಖ್ಯಾತಿಯ ವಿಜಯ್ ಸೂರ್ಯ ಹಾಗೂ ಚೈತ್ರ ದಂಪತಿಗಳು. ರಾಜಾರಾಣಿ ಖ್ಯಾತಿಯ ಐಶ್ವರ್ಯ ಹಾಗೂ ವಿನಯ್ ದಂಪತಿಗಳು. ಅತಿ ಮಧುರ ಅನುರಾಗ ಖ್ಯಾತಿಯ ವಿಶ್ವ ಹಾಗೂ ಸ್ಫೂರ್ತಿ ದಂಪತಿಗಳು. ಗಿಣಿರಾಮ ಖ್ಯಾತಿಯ ರಿತ್ವಿಕ್ ಹಾಗೂ ಸುಮನ್ ದಂಪತಿಗಳು. ಕಾವ್ಯಾಂಜಲಿ ಖ್ಯಾತಿಯ ದರ್ಶಕ್ ಹಾಗೂ ಶಿಲ್ಪಾ ದಂಪತಿಗಳು. ಕೆಂಡ ಸಂಪಿಗೆ ಖ್ಯಾತಿಯ ಅಮೃತ ಹಾಗೂ ರಘು ದಂಪತಿಗಳು. ಲಕ್ಷ್ಮೀ ನಿವಾಸ ಖ್ಯಾತಿಯ ದಿಶಾ ಮದನ್ ಹಾಗೂ ಶಶಾಂಕ್ ವಾಸುಕಿ ದಂಪತಿಗಳು. ಇದಿಷ್ಟು ಕನ್ನಡ ಕಿರುತೆರೆಯ ನಟ ನಟಿಯರ ರಿಯಲ್ ಲೈಫ್ ಜೋಡಿಗಳಾಗಿದ್ದು, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.